ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ರಾಘವೇಂದ್ರ. ನಾನಿವತ್ತು ನಿಮಗೆ CET 2026 ಇದ್ರದ್ದು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಏನು ಡೀಟೇಲ್ಸ್ ಅಂತಂದರೆ, ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಎಕ್ಸಾಮ್ ಯಾವಾಗಿದೆ, ನಂತರ ಆಮೇಲೆ CET application ಹಾಕಲಿಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಏನು ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಓಕೆ, CET ಯಾರು ಬರೀತಾರೆ, ಏನಕ್ಕೆ ಬರೀತಾರೆ ಅಂತಂದರೆ, ಸೆಕೆಂಡ್ PUC science ಯಾರ್ಯಾರು ಓದ್ತಾ ಇರ್ತಾರೋ ಅವರು CETನ ಅಪ್ಲೈ ಮಾಡ್ತಾರೆ. ಏನಕ್ಕೆ ಅಪ್ಲೈ ಮಾಡ್ತಾರೆ ಅಂದರೆ, engineering, medical, dental, BSc nursing, agriculture, next B pharm, D pharm, fishery, so ಈ ಥರ ಕೋರ್ಸ್ಗಳಿರುತ್ತೆ. ಈ ಕೋರ್ಸ್ಗಳಿಗೆ ಜಾಯ್ನ್ ಆಗಬೇಕು ಅಂತಂದರೆ ನೀವು ಮಸ್ಟ್ ಆ್ಯಂಡ್ ಶುಡಾಗಿ CET ಆನ್ಲೈನಲ್ಲಿ ಅಪ್ಲೈ ಮಾಡಲೇಬೇಕಾಗುತ್ತೆ. ಸೊ CET pass ಆದಮೇಲೆ ನೆಕ್ಸ್ಟ್ ಆಪ್ಷನ್ ಎಂಟ್ರಿ ಅದೆಲ್ಲ ಮುಂದೆ ಇರುತ್ತೆ. ಸೊ ಇದಕ್ಕೋಸ್ಕರ ನೀವು CETನ ಬರೀಲೇಬೇಕು. CET ನಿಮಗೆ ಎಕ್ಸಾಮ್ ಬಂದುಬಿಟ್ಟು ಏಪ್ರಿಲ್ 23 ಮತ್ತು 24 2 ದಿನ ನಡೆಸ್ತಾರೆ. 2 ದಿನದಲ್ಲಿ ಒಂದು ದಿನ ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು ಪೇಪರು, ಈ ರೀತಿ 4 ಪೇಪರು 2 ದಿವಸ ನಡೆಯುತ್ತೆ. ಅಪ್ಲಿಕೇಶನ್ ನಿಮಗೆ ಸ್ಟಾರ್ಟ್ ಆಗೋ ಡೇಟ್ ಬಂದುಬಿಟ್ಟು 17 ಜನವರಿ 17ರಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಮೇ ಬಿ 17 ಅವತ್ತು ಸ್ಟಾರ್ಟ್ ಮಾಡ್ಬೋದು. ಇದು 3ನೇ ತಾರೀಕು ಜನವರಿ ಪೇಪರಲ್ಲಿ ಕೊಟ್ಟಿರೋ ಡೀಟೇಲ್ಸು. ಇದ್ರ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಂತರ ಫ್ರೆಂಡ್ಸ್, ಇಲ್ಲಿ ನಿಮಗೆ ಇಲ್ಲೊಂದು ಡೀಟೇಲ್ಸ್ ಕೊಟ್ಟಿದ್ದಾನೆ. ಏನು ಡೀಟೇಲ್ಸಪ್ಪ ಅಂತಂದರೆ, ಇಲ್ಲಿ ನಿಮಗೆ ಥಿಯರಿ ಜೊತೆಗೆ ಮತ್ತು ಪ್ರಾಕ್ಟಿಕಲ್ ಕ್ವಶನ್ಸ್ನು ಕೇಳ್ತಾರಂತೆ. ಅಂದರೆ ಮುಂಚೆ ಬರೋ ಥಿಯರಿ ಬಗ್ಗೆನೇ ನಿಮಗೆ ಕ್ವಶನ್ಸ್ ಕೇಳ್ತಾಯಿದ್ರು CET ಎಕ್ಸಾಮಲ್ಲಿ. ಲಾಸ್ಟ್ ಇಯರು ಒಂದೆರಡು ಕ್ವಶನ್ಸು ಪ್ರಾಕ್ಟಿಕಲ್ ಬಗ್ಗೆನೂ ಕೇಳಿದ್ದಾರೆ. ಸೊ ಹಾಗಾಗಿ ನೀವು ಥಿಯರಿ ಮತ್ತು ಪ್ರಾಕ್ಟಿಕಲ್ ಎರಡರದ್ದು ನಿಮಗೆ ಕೇಳ್ತಾರೆ. ನೆಕ್ಸ್ಟು ಇಲ್ಲಿ ಇನ್ನೊಂದು ಕೊಟ್ಟಿದ್ದಾನೆ, CET ಮತ್ತು CETಗೆ ಎರಡು ಪ್ರತ್ಯೇಕ ವಿಭಾಗ ಮಾಡ್ತೀವಿ ಅಂತ ಕೊಟ್ಟಿದ್ದಾನೆ. ಅಂದರೆ ಎಲ್ಲಿ CET ಅವ್ರಿಗೆ ಏನಾಯಿತು ಅಂದರೆ ಹೆವಿ ಆಯಿತು. ಒಂದು ಕಾಂಪಿಟೇಟಿವ್ ಎಕ್ಸಾಮ್ನು ನಡೆಸಬೇಕು, ಮತ್ತು ಆಮೇಲೆ ನಿಮಗೆ ಎಜುಕೇಷನ್ಗೆ ಸಂಬಂಧಪಟ್ಟಿದ್ದು ಎಕ್ಸಾಮ್ಗಳನ್ನೂ ನಡೆಸಬೇಕು. ಇದು ನಿಮ್ಮದೊಂದೇ ಅಂತಲ್ಲ, PGCET, MCA, MBA ಇವ್ರದ್ದೆಲ್ಲನೂ ಎಕ್ಸಾಮ್ಗಳು ನಡೆಸಬೇಕು. ಸೊ ಹಾಗಾಗಿ ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ. ಅಂದರೆ ಜಾಬ್ಗೋಸ್ಕರನೇ ಬೇರೆ ಥರ, ಮತ್ತು ಈ ಥರ ಎಜುಕೇಷನಿಂದ ಅದಕ್ಕೆ ಸಪ್ರೇಟಾಗಿ ಬೇರೆ ಡಿವೈಡ್ ಮಾಡ್ತಾರೆ ಅಂತ ಹೇಳಿದ್ದಾರೆ. Next, last year CET application ಹಾಕಬೇಕಾದ್ರೆ ನಾವು SSLC ಅಥವಾ CBSE, ICSE register number entry ಮಾಡಿ ಅಪ್ಲಿಕೇಶನ್ನ ಫಿಲಪ್ ಮಾಡ್ತಾಯಿದ್ವಿ. ಈ ಸರಿ ಅವರು ಡಿಜಿಲಾಕರ್ ಮುಖಾಂತರ ನಿಮಗೆ ಅಪ್ಲಿಕೇಶನ್ ಅಪ್ಲೈ ಮಾಡಲಿಕ್ಕೆ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಆಧಾರ್ ಬೇಸ್ ಮೇಲೆ ನೀವು ಅಪ್ಲಿಕೇಶನ್ ಹಾಕೋದು, ಡಿಜಿಲಾಕರ್ ಲಾಗಿನ್ ಆಗಿಬಿಟ್ಟು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ದಾರೆ. ಸೊ ಲಾಸ್ಟ್ ಇಯರ್ ಬೇರೆ ಥರ ಇತ್ತು, ಈ ವರ್ಷನೇ ಬೇರೆ ಥರ. ಡಿಜಿಲಾಕರಿಂದ ಸ್ಟಾರ್ಟ್ ಆಗುತ್ತೆ ಅಪ್ಲಿಕೇಶನ್ ಫಿಲ್ಅಪ್ ಮಾಡೋದು. ನೆಕ್ಸ್ಟು ಇನ್ನೊಂದು ಕೊಟ್ಟಿದ್ದಾನೆ ಇಲ್ಲಿ, ಏಪ್ರಿಲ್ 23 ಮತ್ತು 24ಕ್ಕೆ ಎಕ್ಸಾಮ್ ನಡೆಸ್ತಾರೆ. ಏಪ್ರಿಲ್ 23, 24, ಜನವರಿ 17ರಿಂದ ಅಪ್ಲಿಕೇಶನ್ ಫಿಲಪ್ ಮಾಡೋದು ಸ್ಟಾರ್ಟ್ ಆಗುತ್ತೆ. ನಂತರ ನಿಮಗೆ ಏನೇನು ಡಾಕ್ಯುಮೆಂಟ್ ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಇವಾಗ ಡೀಟೇಲ್ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ. ಇನ್ ಕೇಸ್ ಯಾರಾದರೂ ನಿಮಗೆ ಗೊತ್ತಿರೋರು ಸೆಕೆಂಡ್ PUC science ಓದ್ತಾ ಇದ್ದರೆ, ಅವ್ರು CET apply ಮಾಡಬೇಕಂತ ಅಂದ್ಕೊಂಡಿರ್ತಾರಲ್ಲ, ಅವರು ಯಾರಾದರೂ ನಿಮಗೆ ಪರಿಚಯ ಇದ್ದರೆ ಅವ್ರಿಗೆ ಶೇರ್ ಮಾಡಿ. ಅವ್ರ ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ. ಸೊ ಆದಷ್ಟು ಇದನ್ನು ಸೆಕೆಂಡ್ PUC science ಓದೋರಿಗೆ ಶೇರ್ ಮಾಡಿ. ಇವಾಗ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಸ್ಟಾರ್ಟ್ ಆಗೋ ಡೇಟು 17 ಅಂತ ಕೊಟ್ಟಿದ್ದಾನೆ. ಬೇಕಾಗಿರೋ ಡಾಕ್ಯುಮೆಂಟ್ಸ್ ಬಂದ್ಬಿಟ್ಟು ಫಸ್ಟು ನಿಮಗೆ SSLC marks card ಬೇಕು. ನೆಕ್ಸ್ಟು ಆಧಾರ್ ಕಾರ್ಡ್ ಬೇಕು. ಇಲ್ಲಿ ಆಧಾರ್ ಕಾರ್ಡು ಮತ್ತು SSLC marks ಕಾರ್ಡಲ್ಲಿ ನೇಮು ಮತ್ತು date of birth as per SSLC marks card ಅದ್ರ ಥರನೇ ಇರಬೇಕು. ನಂತರ ಇದಕ್ಕೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ನಂತರ STS number ಅಂತ ಇದೆ. ಅದು STS number last year SSLC register number entry ಮಾಡಬೇಕಾದ್ರೆ ಕೆಳಗಡೆ ಕೇಳ್ತಾ ಇತ್ತು, STS number ಇದ್ದರೆ ಎಂಟ್ರಿ ಮಾಡಿ ಅಂತ ಹೇಳ್ಬಿಟ್ಟು. ಹೇಗಾದ್ರೂ ಆಗಲಿ ಅದನ್ನೊಂದು ಕಲೆಕ್ಟ್ ಮಾಡಿ ಇಟ್ಕೊಂಡಿರಿ STS number. STS number ಎಲ್ಲಿರುತ್ತೆ ಅಂತಂದರೆ SSLC marks ಕಾರ್ಡಲ್ಲಿ ನಿಮ್ಮದು ಫೋಟೋ ಬರುತ್ತೆ. ಆ ಫೋಟೋ ಕೆಳಗಡೆನೇ STS number ಇರುತ್ತೆ. ICSE CBSE ಹತ್ರ ಇರೋದಿಲ್ಲ. ಅವ್ರು ಬೇಕಿದ್ರೆ ಕಾಲೇಜಲ್ಲಿ ನೀವು ಕಲೆಕ್ಟ್ ಮಾಡಿಕೊಂಡು ಇಟ್ಕೋಬೋದು. ನೆಕ್ಸ್ಟು ಕ್ಯಾಸ್ಟು ಮತ್ತು ಇನ್ಕಮ್ಮು. ಈ ಕ್ಯಾಸ್ಟು ಮತ್ತು ಇನ್ಕಮ್ ಇದ್ರದ್ದು ಭಾಳ ಪ್ರಾಬ್ಲಮ್ ಆಗಿತ್ತು ಲಾಸ್ಟ್ ಇಯರ್. ಏನಂತಂದರೆ ಆಧಾರ್ ಕಾರ್ಡಲ್ಲಿ ಮುಂಚೆ ಹೆಸರುಗಳು ಬೇರೆ ಥರ ಇತ್ತು, ಬೇರೆ ಥರ ಇರುತ್ತೆ. ಎಕ್ಸಾಂಪಲ್ ಇಂಚಿಲ್ ಆ ಕಡೆ ಈ ಕಡೆ ಇರುತ್ತೆ, ಕೆಲವೊಂದು ಸ್ಪೆಲ್ಲಿಂಗ್ಸ್ ಎಲ್ಲ ಮಿಸ್ಟೇಕ್ ಆಗಿರುತ್ತೆ. ಆವಾಗ ಕ್ಯಾಸ್ಟು ಮತ್ತು income number RD number entry ಮಾಡಿದರೆ "Your document is mismatched, name mismatched" ಅಂತ ಬರ್ತಾಯಿತ್ತು, ಅಥವಾ "Father name mismatched, name mismatched" ಅಂತ ಬರ್ತಾಯಿತ್ತು. ಹೀಗಾಗಿ 10th marks ಕಾರ್ಡಲ್ಲಿ ಏನಿರುತ್ತೋ ಅದೇ ಥರ ಆಧಾರ್ ಅಪ್ಡೇಟ್ ಮಾಡಿಸಿ, ಆಧಾರ್ ಅಪ್ಡೇಟ್ ಮಾಡಿಸಿದ್ಮೇಲೆ ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಕೊಂಡ್ರೆ ಸೇಮ್ ಮೂರೂ ಡಾಕ್ಯುಮೆಂಟ್ ಒಂದೇ ಥರ ಆಗುತ್ತೆ. 10th, Aadhaar, caste ಮತ್ತು ಇನ್ಕಮು ಒಟ್ಟಿಗೆ ಒಂದೇ ಥರನೇ ನೇಮ್ ಸರಿ ಹೋಗುತ್ತೆ. ಇನ್ ಕೇಸ್ ಯಾರಾದರೂ ನೀವು ಕನ್ನಡದಲ್ಲಿತ್ತು, ಅದು ಸರಿ ಇಲ್ಲ ಅಂತಂದರೆ ಬೇಕಿದ್ರೆ ನೀವು ಹೊಸದಾಗಿ ಇಂಗ್ಲೀಷಲ್ಲಿ ಮಾಡಿಸ್ಕೊಂಡು CET application apply ಮಾಡೋದು. ಸೊ ಇಂಗ್ಲೀಷಲ್ಲಿತ್ತು ಅಂದರೆ ನೇಮ್ ಸ್ಪೆಲ್ಲಿಂಗ್ಸ್ ಎಲ್ಲ ಒಂದೇ ಥರ ಇರುತ್ತೆ, ಯಾವುದೇ ರೀತಿ ತೊಂದರೆ ಇರೋದಿಲ್ಲ.
ನೆಕ್ಸ್ಟು ಇಲ್ಲಿ ರಿಲಿಜಿಯಸ್ ಮೈನಾರಿಟಿ ಸರ್ಟಿಫಿಕೇಟ್ ಅಂತ ಇದೆ. ಇಲ್ಲಿ ಯಾರಿಗೆ ಅಂತಂದರೆ ಮೈನಾರಿಟಿ ಕ್ಯಾಸ್ಟ್ ಅವ್ರಿಗೆ ಮಾತ್ರ ಇದು ಸಂಬಂಧಪಡುತ್ತೆ. ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು, ಸಿಕ್ಕು, ಬೌದ್ಧ ಇವರಿಗೆಲ್ಲ ಮೈನಾರಿಟೀಸ್ ಕ್ಯಾಸ್ಟಿಗೆ ಬರ್ತಾರೆ. ಇವರೆಲ್ಲ ಮೈನಾರಿಟಿ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳೇಬೇಕು. ಏನಕ್ಕಂತ ಹೇಳ್ತೇನೆ. ಓಕೆ, ಇಲ್ಲಿ ನೋಡಿ, ನನ್ನ ಹತ್ರ ಒಂದು ಮುಸ್ಲಿಮ್ ಹುಡುಗಂದು ಡೀಟೇಲ್ಸ್ ಇದೆ. ಇಲ್ಲಿ ಆತ ಜಸ್ಟ್ 2B ಅಂತ ಹಾಕಿರ್ತಾನೆ, 2B Muslim ಅಂತ ಹಾಕಿರ್ತಾರೆ. ಇಲ್ಲಿ ಅವ್ರದ್ದು ಕ್ಯಾಸ್ಟ್ ಸರ್ಟಿಫಿಕೇಟ್, ಅವ್ರಿಗೆ ಕ್ಯಾಸ್ಟ್ ಇನ್ಕಮ್ ಎರಡು ಒಂದರಲ್ಲೇ ಬರುತ್ತೆ. ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾತ್ರ ಎಂಟ್ರಿ ಮಾಡಿರ್ತೀವಿ. ನಂತರ ಇಲ್ಲೊಂದು ಕ್ವಶನ್ ಇಲ್ಲೇ ಇದೆ ನೋಡಿ, ರಿಲಿಜಿಯಸ್ ಮೈನಾರಿಟಿ ಅಂತ ಬಂದ್ಬಿಟ್ಟು ಆ ಹುಡುಗ ಬಂದ್ಬಿಟ್ಟು ಕ್ಯಾಸ್ಟ್ ಇನ್ಕಮ್ ಮಾತ್ರ ಮಾಡಿಸಿರ್ತಾನೆ, ಮೈನಾರಿಟಿ ಸರ್ಟಿಫಿಕೇಟ್ ಮಾಡಿಸಿರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಅವನು ಅದನ್ನು ಅಪ್ಲೈ ಮಾಡಿರೋದಿಲ್ಲ, ಇಲ್ಲಿ ನೋ ಅಂತಲೇ ಮೆನ್ಷನ್ ಆಗಿರುತ್ತೆ. ಇನ್ ಕೇಸು ಆತ ಏನಾದರೂ ಮೈನಾರಿಟಿ ಸರ್ಟಿಫಿಕೇಟ್ ಮಾಡಿಸ್ಕೊಂಡ್ರೆ ಇಲ್ಲಿ ಅದನ್ನು ಎಂಟ್ರಿ ಮಾಡಬೇಕಾದ್ರೆ ಅಲ್ಲಿ ಕೇಳುತ್ತೆ ಕ್ಯಾಸ್ಟು ಮತ್ತು ಇನ್ಕಮ್ಮು, ಅದ್ರ ಕೆಳಗಡೆನೆ ಮೈನಾರಿಟಿ ಸರ್ಟಿಫಿಕೇಟ್ ಇದೆಯಾ ನಿಮ್ಮ ಹತ್ರ ಅಂತ ಕೇಳುತ್ತೆ. ಎಸ್ ಅಂತ ಆದರೆ ನಾವು ಮೈನಾರಿಟಿ ಸರ್ಟಿಫಿಕೇಟ್ RD number ಸಪ್ರೇಟಾಗಿರುತ್ತೆ, ಅದನ್ನು ಎಂಟ್ರಿ ಮಾಡ್ತೀವಿ. ಎಂಟ್ರಿ ಮಾಡಿದರೆ ಇಲ್ಲಿ ನೋ ಅಂತ ಎಸ್ ಅಂತ ಬರುತ್ತೆ. ಸೊ ಅದು ಯಾವ ರೀತಿ ಇರುತ್ತೆ ಸರ್ಟಿಫಿಕೇಟ್ ಅಂದರೆ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಓಕೆ, ಇಲ್ಲಿದೆ ನೋಡಿ, Government of Karnataka Revenue Department minority certificate ಅಂತ ಇಂಗ್ಲೀಷಲ್ಲಿ ಬರುತ್ತೆ. ಸೊ ಇದು 2023ನೇ ಇಸ್ವಿಯಲ್ಲಿ ಒಂದು ಹುಡುಗಿದ್ದಿದ್ದು ಅಪ್ಲಿಕೇಶನ್ ಫಾರ್ಮು. ಈ ಥರ ನಿಮಗೆ ಮೈನಾರಿಟಿ ಸರ್ಟಿಫಿಕೇಟ್ ಬರುತ್ತೆ. ಇದನ್ನು ಯಾರ್ಯಾರು ಮೈನಾರಿಟಿ ಕ್ಯಾಸ್ಟ್ ಬರ್ತಾರೋ ಅವರು ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಕಾಲೇಜಲ್ಲಿ ಮೈನಾರಿಟಿ ಕೋಟಾನೇ ಅಂತಲೇ ಇರುತ್ತೆ, ಅದರಲ್ಲಿ ನಿಮಗೆ ಸೀಟ್ ಅವೈಲಬಿಲಿಟಿ ಸಿಗುತ್ತೆ. ನಂತರ ಯಾರ್ಯಾರು 1 to 10th ಪೂರ್ತಿಯಾಗಿ ಕನ್ನಡ ಮೀಡಿಯಮಲ್ಲಿ ಓದಿರ್ತಾರೋ ಅವರು ಕನ್ನಡ ಮೀಡಿಯಮ್ ಸರ್ಟಿಫಿಕೇಟ್ನ ರೆಡಿ ಮಾಡ್ಕೋಬೇಕು. ಅಂದರೆ ಕನ್ನಡ ಮಾಧ್ಯಮ ಅಭ್ಯರ್ಥಿ ಅಂತ ತೋರಿಸ್ಕೊಂಡ್ರೆ 1ರಿಂದ 10 ಪೂರ್ತಿ ಓದಿದರೆ ಮಾತ್ರ ಅವರು ಕನ್ನಡ ಮೀಡಿಯಮ್ ಅಭ್ಯರ್ಥಿ ಆಗ್ತಾರೆ. ನಂತರ ಅದೇ ರೀತಿ ಯಾರು 1ರಿಂದ 10ರ ತನಕ ಪೂರ್ತಿ ಹಳ್ಳಿಯಲ್ಲೇ ಓದಿರ್ತಾರೋ, ಅಂದರೆ ಹಳ್ಳಿಯಲ್ಲಿರೋ ಸ್ಕೂಲಲ್ಲೇ ಓದಿರ್ತಾರೋ ಅಂಥವ್ರು ರೂರಲ್ ಕ್ಯಾಂಡಿಡೇಟ್ ಅಂತ ಆಗ್ತಾರೆ. ಅವರು ರೂರಲ್ ಸರ್ಟಿಫಿಕೇಟ್ನ ಮಾಡಿಸ್ಕೊಂಡ್ರೆ ಅಲ್ಲಿ ಕ್ಲೈಮ್ ಮಾಡ್ಬೋದು. ನಂತರ ಮತ್ತು ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದ್ಬಿಟ್ಟು ಅಪ್ ಟು 12th standard ತನಕ, PUC ತನಕನೂ ನೀವು ಸ್ಟಡಿ ಸರ್ಟಿಫಿಕೇಟ್ನ ಮಸ್ಟ್ ಆ್ಯಂಡ್ ಶುಡ್ಡಾಗಿ ರೆಡಿ ಮಾಡ್ಕೊಳ್ಬೇಕು. ಸೊ ಇದಿಷ್ಟು ಸ್ಟಡಿ ಡೀಟೇಲ್ಸ್, ಸರ್ಟಿಫಿಕೇಟ್ ಬಗ್ಗೆ ನಿಮಗೆ ಇದಿಷ್ಟು ಡೀಟೇಲ್ಸ್ ಇರೋದಿದು. ನಂತರ ಯಾರಾದರೂ ಹೈದರಾಬಾದ್ ಕರ್ನಾಟಕ ಇದ್ರೆ ಅಂದರೆ ಅವರು HK ಸರ್ಟಿಫಿಕೇಟ್ನ ರೆಡಿ ಮಾಡಿ ಇಟ್ಕೋಬೇಕು. ನಂತರ ಓಕೆ, ಇಲ್ಲಿ ಇಂಪಾರ್ಟೆಂಟ್ ಬಂದ್ಬಿಟ್ಟು ಡೈಸ್ ಕೋಡು. ಈಗ ನೀವು ಒಂದೊಂದು 1ರಿಂದ 10 ಒಂದು ನಾಲ್ಕೈದು ಸ್ಕೂಲಲ್ಲಿ ಓದಿರ್ತೀರ, ಒಂದೊಂದು ಯಾವುದಾದ್ರು ಊರಲ್ಲಿ ಓದಿರ್ತೀರ. ಅವಾಗೆಲ್ಲ ಈಗ ಅಪ್ಲಿಕೇಶನ್ ಹಾಕಬೇಕಾದ್ರೆ ಒಂದು ಡಿಸ್ಟಿಕ್ಕು ಒಂದು ಡಿಸ್ಟಿಕ್ ಅಂತ ಆರಿಸ್ಕೊಂಡ್ರೆ ಅಲ್ಲಿ 3,000ರಿಂದ 4,000 ಸ್ಕೂಲ್ಗಳು ಸಿಗುತ್ತೆ. ಸೊ ನಿಮಗೆ ಡೈಸ್ ಕೋಡ್ ಏನಾದರೂ ಇತ್ತು ಅಂದರೆ ಈಸಿಯಾಗಿ ಅಪ್ಲಿಕೇಶನ್ ಹಾಕಲಿಕ್ಕೆ ಈಸಿ ಆಗುತ್ತೆ. ಬರೀ ಡೈಸ್ ಕೋಡ್ ಇತ್ತು ಅಂದರೆ ಈಸಿಯಾಗಿ ಹುಡ್ಕೊಂಡು ಜಲ್ದಿ ಜಲ್ದಿ ನೀವು ಅಪ್ಲಿಕೇಶನ್ನ ಫಿಲಪ್ ಮಾಡ್ಕೊಂಡು ಹೋಗ್ಬೋದು. ಆದಷ್ಟು ನೀವು ಎಲ್ಲೆಲ್ಲಿ ಓದಿದ್ದೀರೋ ಆ ಸ್ಕೂಲಿಂದು ಡೈಸ್ ಕೋಡ್ಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಈಸಿಯಾಗಿರುತ್ತೆ. ಸೊ ಇದಿಷ್ಟು CET ಬೇಕಾಗಿರೋ ಡಾಕ್ಯುಮೆಂಟ್ಸು. ಇದನ್ನೆಲ್ಲ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ಜಲ್ದಿ ಜಲ್ದಿ ಅಪ್ಲಿಕೇಶನ್ ಹಾಕ್ಕೊಂಡು ಈಸಿಯಾಗಿರ್ಬೋದು. ಬಟ್ ಯಾವುದೇ ರೀತಿ ನನಗೆ ಮೇನ್ ಇಂಪಾರ್ಟೆಂಟು ಕ್ಯಾಸ್ಟ್ ಇನ್ಕಮ್ಮು, ಆಧಾರಲ್ಲಿ ನೇಮು ಆ್ಯಸ್ ಪರ್ 10th marks ಕಾರ್ಡಲ್ಲಿ ಏನಿರುತ್ತೋ ಅದೇ ಥರನೇ ಇರಬೇಕಂತ ಹೇಳ್ತೀನಿ. ಸೊ ಇದಿಷ್ಟು ನಿಮಗೆ 2026 CET ಬಗ್ಗೆ ಡೀಟೇಲ್ಸು. ಆನ್ಲೈನಲ್ಲಿ ಅರ್ಜಿ ಬಿಟ್ಟಾಗ ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಸೊ ಯಾರು ಹೊಸಬ್ರು ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.